Hi friends, Yash ಉದ್ದ ಕೂದಲು ಗಡ್ಡಕ್ಕೆ ಕತ್ತರಿ ಹಾಕಿದ ವ್ಯಕ್ತಿ ಟಾಕ್ಸಿಕ್ ಕತೆ ಬಗ್ಗೆ ಏನಂದ್ರು? ರಾಕಿಂಗ್ ಸ್ಟಾರ್ ಯಶ್ ಹೊಸ ಹೇರ್ ಸ್ಟೈಲ್ ಸಖತ್ viral ಆಗುತ್ತಿದೆ. ಮುಖೇಶ್ ಅಂಬಾನಿ ಮಗನ ಮದುವೆಗೆ ವಿಭಿನ್ನ ಲುಕ್ನಲ್ಲಿ ರಾಕಿ ಭಾಯ್ ಎಂಟ್ರಿ ಕೊಟ್ಟಿದ್ದರು. ಅರೆ ಉದ್ದ ಕೂದಲು ಗಡ್ಡ ಟ್ರಿಮ್ ಆಗಿದೆಯಲ್ಲ, ಹೊಸ ಲುಕ್ ಸೂಪರ್ ಎಂದು ಫೋಟೋಗಳು viral ಆಗಿದ್ದವು. ಟಾಕ್ಸಿಕ್ ಚಿತ್ರದಲ್ಲಿ ಯಶ್ ಇದೇ ಲುಕ್ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ರಾಕಿಂಗ್ ಸ್ಟಾರ್ ಹೊಸ ಹೇರ್ ಸ್ಟೈಲ್ ಹಿಂದಿನ ರೂವಾರಿ ಯಾರು ಎನ್ನುವುದು ಇದೀಗ ರಿವೀಲ್ ಆಗಿದೆ. ಖ್ಯಾತ ಸೆಲೆಬ್ರಿಟಿ ಹೇರ್ ಸ್ಟೈಲಿಸ್ಟ್ ಅಲೆಕ್ಸ್ ವಿಜಯಕಾಂತ್ ಈ ಬಾರಿ ಯಶ್ ಕೂದಲಿಗೆ ಕತ್ತರಿ ಹಾಕಿದ್ದಾರೆ. ಖ್ಯಾತ ತಾರೆಯನ್ನರು ವಿಭಿನ್ನ ಹೇರ್ ಸ್ಟೈಲ್ ಅಲ್ಲಿ ಹೊಸದಾಗಿ ತೋರಿಸಿ ಅಲೆಕ್ಸ್ ವಿಜಯಕಾಂತ್ ಕಮಾಲ್ ಮಾಡಿದ್ದಾರೆ. ಇದೀಗ ಯಶ್ ಹೇರ್ ಸ್ಟೈಲ್ ಬಗ್ಗೆ ಮಾತನಾಡಿದ್ದಾರೆ. ಅಂದು ನಾನು ಹೋಟೆಲ್ ತಲುಪುವ ಮುನ್ನ ಯಶ್ ಹೊಸ ಹೇರ್ ಸ್ಟೈಲ್ viral ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ರೆಸ್ಪಾನ್ಸ್ ಸಿಕ್ಕಿತ್ತು. ಸಾಕಷ್ಟು ಚರ್ಚೆಯಾಗಿತ್ತು. ಟಾಕ್ಸಿಕ್ ಸಿನಿಮಾ ಸ್ಕ್ರಿಪ್ಟ್ ಕೇಳಿ ಅದರಿಂದ ಪ್ರೇರಣೆಗೊಂಡು ಈ ಹೇರ್ ಸ್ಟೈಲ್ ಟ್ರೈ ಮಾಡಿದ್ದು ನಾನು. ಸ್ಕ್ರಿಪ್ಟ್ ಅನ್ನು ಕೇಳಿದಾಗ ಶಾರ್ಟ್ ಹೇರ್ ಸ್ಟೈಲ್ ಮಾತ್ರಕ್ಕೆ ಸೂಕ್ತ ಎನಿಸುತ್ತದೆ. ನಾವು ಅವರ ಪಾತ್ರ ಮತ್ತು ವ್ಯಕ್ತಿತ್ವಕ್ಕೆ ಸಂಪೂರ್ಣವಾಗಿ ಹೊಂದಿಕೊಳ್ಳುವ ಕಸ್ಟಮೈಸ್ ಮಾಡಿ ಪ್ಯಾಂಪಾಡೋರ್ ಸ್ಟೈಲ್ ಚೆನ್ನಾಗಿರುತ್ತದೆ ಎಂದು ನಿರ್ಧರಿಸಿದೆವು. ಯಶ್ ಹೊಸ ಹೇರ್ ಸ್ಟೈಲ್ ಅನ್ನು ಸ್ಟೈಲಿಶ್ ಪ್ಯಾಂಪಾಡೋರ್ ಸ್ಕ್ರಿಪ್ಟ್ಗೆ ತಕ್ಕಂತೆ ಕೊಂಚ ಬದಲಾಯಿಸಿದ್ದೇವೆ ಎಂದಿದ್ದಾರೆ. ಹೊಸ ಲುಕ್ನಲ್ಲಿ ತಮ್ಮನ್ನು ತಾವು ನೋಡಿಕೊಂಡು ಯಶ್ ನನ್ನನ್ನು ತಬ್ಬಿಕೊಂಡು ಅಲೆಕ್ಸ್ ನೀವು ಸಾಧಿಸಿದ್ದೀರಿ ಎಂದು ಬೆನ್ನು ತಟ್ಟಿದ್ದಾಗಿ ಅಲೆಕ್ಸ್ ವಿವರಿಸಿದ್ದಾರೆ. ಕೆಜಿಎಫ್ ಸರಣಿ ಸಮಯದಿಂದಲೂ ಯಶ್ ಉದ್ದನೆಯ ಕೂದಲು ಗಡ್ಡ ಲುಕ್ ಕಾಪಾಡಿಕೊಂಡು ಬಂದಿದ್ದರು. ಸಾಕಷ್ಟು ಜನ ಯಾವಾಗ ಇದಕ್ಕೆ ಕತ್ತರಿ ಹಾಕುತ್ತೀರಾ ಎಂದು ಕೇಳುತ್ತಾ ಬಂದಿದ್ದರು. ಆಗ ಯಶ್ ನಕ್ಕು ಸುಮ್ಮನಾಗುತ್ತಿದ್ದರು. ಕೊನೆಗೂ ಹೊಸ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ ಯಶ್. ಇನ್ನು ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ಮದುವೆ ಸಮಾರಂಭದಲ್ಲಿ ಪತ್ನಿ ಸಮೇತ ಯಶ್ ಹಾಜರಾಗಿದ್ದರು. ನಟ ಯಶ್ಗೆ ಮುಖೇಶ್ ಅಂಬಾನಿ 2 ಕೋಟಿ ರು ಮೌಲ್ಯದ ಕೈಗಡಿಯಾರ ಉಡುಗೊರೆಯಾಗಿ ನೀಡಿದ್ದಾರೆ ಎನ್ನುವ ಗುಸುಗುಸು ಕೇಳಿ ಬಂದಿತ್ತು. ಇನ್ನು ಟಾಕ್ಸಿಕ್ ಚಿತ್ರಕ್ಕೆ ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ಸಿನಿಮಾ ಬಗ್ಗೆ ಯಾವುದೇ ಹೊಸ ಅಪ್ಡೇಟ್ ಸಿಕ್ಕಿಲ್ಲ. ಟಾಕ್ಸಿಕ್ ಡ್ರಗ್ ಮಾಫಿಯಾ ಕುರಿತು ಕತೆ ಎನ್ನಲಾಗುತ್ತಿದೆ. ಚಿತ್ರದಲ್ಲಿ ಯಶ್ ಸ್ಟೈಲಿಶ್ ಡಾನ್ ಆಗಿ ನಟಿಸುತ್ತಿದ್ದಾರೆ ಎನ್ನುವ ಊಹಾಪೋಹ ಶುರುವಾಗಿದೆ. ಚಿತ್ರದಲ್ಲಿ 60-70ರ ದಶಕದಲ್ಲಿ ಕತೆ ಹೇಳುತ್ತಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಿದೆ. ತಾರಾಗಣದಲ್ಲಿ ನಯನತಾರ, ಕೈರಾ ಅಡ್ವಾಣಿ ಕೂಡ ಇದ್ದಾರೆ ಎನ್ನುವ ಚರ್ಚೆ ನಡೀತಿದೆ. ಆದರೆ ಅಧಿಕೃತ ಚಿತ್ರತಂಡ ಮಾತ್ರ ಈ ಬಗ್ಗೆ ಸ್ಪಷ್ಟನೆ ನೀಡಿಲ್ಲ. ಕೆವಿಎನ್ ಪ್ರೊಡಕ್ಷನ್ ಜೊತೆ ಸೇರಿ ಸ್ವಂತ ಯಶ್ ಟಾಕ್ಸಿಕ್ ಚಿತ್ರ ನಿರ್ಮಿಸುತ್ತಿದ್ದಾರೆ. ಹಾಲಿವುಡ್ ತಂತ್ರಜ್ಞರು ಚಿತ್ರದಲ್ಲಿ ಕೆಲಸ ಮಾಡಲಿದ್ದಾರೆ. ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಸಿನಿಮಾ ತೆರೆಗೆ ಬರುವ ನಿರೀಕ್ಷೆ ಇದೆ. ಏಪ್ರಿಲ್ 10ಕ್ಕೆ ಸಿನಿಮಾ ಬಿಡುಗಡೆ ಆಗಲಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.